ಶಿಡ್ಲಘಟ್ಟದಲ್ಲಿ 30ನೇ ವರ್ಷದ ಗೌರಿ ಗಣೇಶೋತ್ಸವ ಸಂಭ್ರಮ. ಶಿಡ್ಲಘಟ್ಟ ನಗರದ ದೇಶದ ಪೇಟೆ ಶ್ರೀ ವಿನಾಯಕ ಯುವಕರ ಬಳಗವು 30ನೇ ವರ್ಷದ ಗೌರಿ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿತು. ವಿಶೇಷವೆಂದರೆ, ಕಳೆದ 3 ದಶಕಗಳಿಂದ ಈ ಬಳಗವು ಗಣೇಶ ಮೂರ್ತಿಯನ್ನು ಬ್ಯಾನರ್ ಮೂಲಕ ರಸ್ತೆ ಮೇಲೆ ಅಲಂಕರಿಸಿ ವಿಶಿಷ್ಟ ರೀತಿಯಲ್ಲಿ ಸಂಭ್ರಮಿಸುತ್ತಿದೆ. ಈ ಬಾರಿ ಹಾಕಲಾದ ಸೆಟ್ ನೋಡುಗರ ಮನಸೆಳೆಯುವಂತಿತ್ತು. ನಗರ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಿಂದ ಈ ಒಂದು ಗಣೇಶ ಮೂರ್ತಿಯ ಸೆಟ್ ನೋಡಲು ತಂಡೋಪತಂಡವಾಗಿ ಆಗಮಿಸುತ್ತಿದ್ದಾರೆ. ಬರುವಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಮಾಡಲಾಗುತ್ತಿತ್ತು. ಈ ಸಂದರ್ಭದಲ್ಲಿ ಬಳಗದ ಪದಾಧಿಕಾರಿಗಳು ಹಾಗೂ ವಾರ್ಡಿನ ಸದಸ್ಯರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ನಾವು ದೇಶದ ಪೇಟೆ ಯುವಕರ ಬಳಗದಿಂದ ಸತತವಾಗಿ ಇದು 30ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. 30ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. ಇದರಲ್ಲಿ ಪ್ರತಿಯೊಬ್ಬರು ಯುವಕರು ಮತ್ತು ಮಹಿಳಾ ಮಣಿಗಳು ಎಲ್ಲ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುತ್ತಿದ್ದಾರೆ. ಈ ಸಾರಿ ಮಾತ್ರ 30ನೇ ವರ್ಷದ ಮಾತ್ರ ಬಹಳ ಅದ್ಧೂರಿಯಾಗಿ ನಾವು ಮತ್ತು ನಮ್ಮ ಸಂಗಡಿಗರು, ಅಂದರೆ ನಮ್ಮ ಯುವಕರು, ಈ ದೇಶದ ಪೇಟೆ ಯುವಕರು ಎಲ್ಲ ಸೇರಿ ಈ 30ನೇ ವರ್ಷದ ಬಹಳ ಸಂಭ್ರಮಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಇದರಲ್ಲಿ ನಮ್ಮ ಮಹಿಳಾ ಮಣಿಗಳು ಮತ್ತು ಯುವಕರು ಎಲ್ಲ ಸೇರಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಇದು ಸತತವಾಗಿ 30ನೇ ವರ್ಷ. ನೀವು ನೋಡಿರ್ಬೋದು, ಮೊದಲನೇ ವರ್ಷದಿಂದ ಹಿಡಿದು 30ನೇ ವರ್ಷದವರೆಗೂ ನಾವು ಎಲ್ಲ ಪೋಸ್ಟರ್ ಹಾಕಿದ್ದೀವಿ. ಎಲ್ಲ ಅದರಲ್ಲಿ ನೋಡ್ಬೋದು ನೀವು ಯಾವ ಥರ ಗಣಪತಿ ನಾವು ಜೋಡಿಸಿದ್ದೀವಿ ಅಂತ. ಈ ಸಾರಿ 30ನೇ ವರ್ಷದ ಮಾಡ್ತಾ ಇದ್ದೀವಿ. ಇದು 5 ದಿವಸ ಮಾತ್ರ ಇಡ್ತಾ ಇದ್ದೀವಿ. 5ನೇ ದಿವಸ ಭಾನುವಾರ, ಅಂದರೆ ಭಾನುವಾರ ಬಹಳ ವಿಜೃಂಭಣೆಯಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಈರಾಪುರ ಕುಂಟೆಯಲ್ಲಿ ವಿಸರ್ಜನೆ ಮಾಡುತ್ತಿದ್ದೇವೆ.
ಹೆಸರಣ್ಣ, ನಿಮ್ಮ ಹೆಸರು?
ಗಿರಿಧರ್.
ಈಗ ವಿನಾಯಕ ಗೆಳೆಯರ ಬಳಗ ಅಂತಿದೆಯಾ, ಯಾವುದು ಸರ್?
ಶ್ರೀ ವಿನಾಯಕ ಯುವಕರ ಬಳಗ.
ದೇಶದ
ಅಂದರೆ 30 ವರ್ಷಗಳಿಂದನೂ ಆ ಬಳಗದಿಂದನೇ ಮಾಡ್ತಾ ಇರೋದು.
ಈ ಬಳಗದಿಂದ ಮಾಡ್ತಾ ಇದ್ದೀವಿ.
ಹಾಂ,
ಪ್ರತಿ ನಾವೆಲ್ಲ ಯುವಕರೇ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಇದು 30ನೇ ವರ್ಷದಲ್ಲೇ ಈ ಥರ ಈ ಗ್ರ್ಯಾಂಡಾಗಿ ಮಾಡ್ಬೇಕಂತ ಯಾಕೆ ಅನಿಸ್ತು ಸರ್ ನಿಮಗೆ?
ಅಂದ್ರೆ ಯಾಕಂದ್ರೆ ಇದು 30ನೇ ವರ್ಷ. ಯಾಕಂದ್ರೆ ನಮ್ಮ ಹುಡುಗರೆಲ್ಲ ಇದು ಹೊಸ ಕಾನ್ಸೆಪ್ಟ್, ಈ ಥರ ಚೆನ್ನಾಗಿರುತ್ತೆ ಅಂತ ನಮ್ಮ ಭಾಸ್ಕರ್ ಅವರು ಈ ಫೋಟೋಸ್ ಎಲ್ಲ ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿರೋದು ಇವರೇ ಮೈನು.
ಈ ಮಂಟಪ ಎಲ್ಲ ಎಲ್ಲಿ ಎಲ್ಲಿ ನೋಡಿದ್ರಿ?
ಮಂಟಪ ಎಲ್ಲ ಮಾಡಿಸಿರೋದು ಇವೆಲ್ಲ ಇವರೇ.
ನಾನು ಇದೆಲ್ಲ ಹೊಸ ಟ್ರೆಂಡು ಒಂಥರ ಮಾಡಬೇಕು ಅಂತ ನಮ್ಮ ಹುಡುಗರೆಲ್ಲ ಬೊಕ್ಕೀಸು ಅವು ಇವು ಮಾಡೋಣ ಅಂದರು. ಬೇಡ, ಶಿಡ್ಲಘಟ್ಟದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ದಲ್ಲಿ ಎಲ್ಲಿ ಮಾಡಿಲ್ಲ, ಈ ಥರ ಮಾಡಲೇಬೇಕು ಅಂತ ಅವ್ರ ಹತ್ರ ಗಲಾಟೆ ಮಾಡಿ ಇದ್ರಿಗೆ ನಮ್ಮ ಶೇಖರಣ್ಣವರು ಮತ್ತು ನಮ್ಮ ಗಿರಿಯಣ್ಣವರು ಎಲ್ಲ ನಮಗೆ ಸಪೋರ್ಟ್ ಮಾಡಿದ್ರು. ನಮ್ಮ ಹುಡುಗರಿಗೆಲ್ಲ ಒಪ್ಪಿಸಿ ಈ ಥರ ಮಾಡಪ್ಪ, ಅವ್ರ ಕಾನ್ಸೆಪ್ಟ್ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಅವರೇ ನಮಗೆಲ್ಲ ಸಪೋರ್ಟ್ ಮಾಡಿದ್ರು. ಅದ್ರ ತಕ್ಕಟ್ಟಾಗಿ ನಮಗೆ ದೇವಿ ಅವರು ಇದ್ರಿಗೆ ಸಪೋರ್ಟ್ ಮಾಡಿದ್ರು. ಉಮೇಶ್ ಅಂತ ಹೇಳ್ಬಿಟ್ಟು ಅವರು ಇದ್ರಿಗೆಲ್ಲ ಇದ್ರ ಬಗ್ಗೆ ಎಲ್ಲ ಸೆಟ್ಟಿಂಗ್ ಹಾಕಿ ಎಲ್ಲ ಮಾಡಿ ಇದ್ರಿಗೆಲ್ಲ ಸಪೋರ್ಟ್ ಮಾಡಿ ನಮ್ಮ ಯುವಕರ ಬಳಗ ಹುಡುಗರೆಲ್ಲ ನನಗೆ ಸಪೋರ್ಟ್ ಮಾಡಿದ್ರು. ಅವ್ರನ್ನಿಂದ ನಾನು ಇವತ್ತು ಇದ್ರಿಗೆ 4 ಜನ ಹತ್ರ ನನ್ನ ಹೆಸರು ಬಂತು. ನನ್ಗೆ ಫುಲ್ಲು ಖುಷಿ ಆಗ್ತೈತೆ. ನಮ್ಮ ಯುವಕರ ಬಳಗಗಳಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ಕೊಂಡು ಅವ್ರು ನನ್ಗೆ ಸಪೋರ್ಟ್ ಮಾಡಿದ್ರು. ಮೈನ್.
ಜೈ ಬಲ ಶ್ರೀ ವಿನಾಯಕ ಯುವಕರ ಬಳಗಕ್ಕೆ.
ಇದು ಅಣ್ಣ, ಈಗ ಫೈನಲ್ ದಿನ ವಿಸರ್ಜನೆ ಮಾಡೋಕೆ ಮುಂಚೆ ಏನಾದರೂ ಕಾರ್ಯಕ್ರಮ ಏನಾದರೂ ಏರ್ಪಡಿಸ್ತೀರಾ?
ಅಂದ್ರೆ ನಾಳೆ ಶುಕ್ರವಾರ ಸಂಜೆ 7 ಗಂಟೆಗೆ ಚಿಕ್ಕಬಳ್ಳಾಪುರದ Raju dance ವತಿಯಿಂದ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, cultural program ಇಟ್ಕೊಂಡಿದ್ದೀವಿ.
Raju dancer cultural programme,
ನಾಳೆ ಡ್ಯಾನ್ಸ್ ಪ್ರೋಗ್ರಾಮು ಅದೊಂದು ಮುಗಿಸ್ತೀವಿ. ಆ್ಯಕ್ಚುಲಿ ನಾವು ಪ್ರತಿ ವರ್ಷ 3 ದಿವಸ ಇಕ್ತಾ ಇದ್ದಿದ್ದು, ಈ ವರ್ಷ 30ನೇ ವರ್ಷ ಆಗಿರೋದಕ್ಕೋಸ್ಕರ 5 ಡೇಸ್ ಇಡ್ತಾ ಇದ್ದೀವಿ. ಶನಿವಾರ ಮಧ್ಯಾಹ್ನ ಒಳ್ಳೆ ಊಟದ ವ್ಯವಸ್ಥೆ ಇರುತ್ತೆ, ಸರ್ವರು ಆಗಮಿಸ್ಬೇಕು.
ಓಕೆ ಸರ್, ಯಾವಾಗ?
ಭಾನುವಾರ ಸರ್, 31 ಭಾನುವಾರ ಬೆಳಗ್ಗೆ ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು ಸರ್. ರಂಗೋಲಿ ಸ್ಪರ್ಧೆಯಲ್ಲಿ ಯಾರು ಬೇಕಾದರೂ ದೇಶದ.
ರಂಗೋಲಿ ಸ್ಪರ್ಧೆಯಲ್ಲಿ ಪ್ರತಿ ಪ್ರತಿ ವರ್ಷನೂ ನಮಗೆ ಮನೋರಂಜನಾ ಕಾರ್ಯಕ್ರಮ ಏರ್ಪಡಿಸಲಾಗಿರ್ತದೆ. ಈ ಸಲ ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು ರಂಗೋಲಿ ಕಾರ್ಯಕ್ರಮ ಇರುತ್ತೆ. ಹಾಗೂ ನಾಳೆ ರಾಜು ಡ್ಯಾನ್ಸ್ ಅಕಾಡೆಮಿಯಿಂದ ನಾಳೆ ಸಂಗೀತ ಕಾರ್ಯಕ್ರಮ ಮತ್ತು ನೃತ್ಯ ಕಾರ್ಯಕ್ರಮ ಇರುತ್ತೆ. ಆಸಕ್ತಿ ಒಲವು ಬಂದು ಭಾಗವಹಿಸ್ಬೋದು. ಜೊತೆಗೆ ಸೂಕ್ತ ಬಹುಮಾನಗಳು ಇರುತ್ತೆ. ಇದು ನಮ್ಮ ಈ ವಿನಾಯಕ ಯುವಕರ ಬಳಗದಿಂದ.
ಈ 30 ವರ್ಷದಿಂದ ಸತತವಾಗಿ ಈ ನಮ್ಮ ಗಣಪತಿಗೆ ಹೂವಿನ ಅಲಂಕಾರಕ್ಕೆ ಈ ಸೇವೆಗಾಗಿ ನೋಡಿ ನಮ್ಮ ಪ್ರೇಮಕ್ಕನವರು ಮತ್ತೆ ಅರುಣ ಮತ್ತೆ ಇನ್ನೂ ಇದ್ದಾರೆ, ಯಾರು ಹಲವಾರು ಮಹಿಳೆಯರು ಇದ್ದಾರೆ, ಅವ್ರು ಬಂದಿಲ್ಲ.
ಇನ್ನು ಹಲವಾರು ಮಂದಿ
ಇವರು ಸತತವಾಗಿ ಹೂವಿನ ಸೇವೆ ಮಾಡಿರ್ತಾರೆ. ಮತ್ತೆ ನಮ್ಮ ಗಣಪತಿಗೆ ಚಂದವಾಗಿ ಕಾಣಿಸ್ಬೇಕಂದ್ರೆ ಮೈನು ಹೂವಿನ ಅಲಂಕಾರ ಮೈನು, ಅದಕ್ಕೆ ಇವ್ರ ಸಪೋರ್ಟ್ ಜಾಸ್ತಿ ಇರುತ್ತೆ.
ನಮ್ಮ ಯಾವುದೇ ಒಂದು ಇದ್ರಲ್ಲಿ ನೋಡಿದ್ರು
ಯಾವುದೇ ಪ್ರೋಗ್ರಾಮ್ಗಾಗ್ಲಿ ಇವರು ಮುಂದೆ ಇರ್ತಾರೆ.
ಎಲ್ಲ ಲೇಡೀಸು ತುಂಬ.
ಪ್ರೇಮ ಅಂತಾರೆ.
ಮೇಡಮ್, ಈಗ ದೇವರಿಗೆ ನೀವು ಸತತವಾಗಿ 30 ವರ್ಷಗಳಿಂದ ಮಾಡ್ತಾ ಇದ್ದೀರಿ, ಹೇಗೆ ಅನಿಸ್ತು ಮೇಡಮ್ ಇದ್ರ ಬಗ್ಗೆ ನಿಮಗೆ?
ನಮ್ಗೆ ಒಳ್ಳೇದು ಅನಿಸಿದೆ ಸರ್, ಅದಕ್ಕೋಸ್ಕರ 30 ವರ್ಷದಿಂದನೂ ಹೂವು ಕಟ್ತಾ.
ಗಣೇಶಪ್ಪನಿಗೊಬ್ಬರಿಗೆ ಅಷ್ಟೇ ಕಟ್ಕೊಡ್ತಾ ಇದ್ವಿ.
ವಿಶೇಷವಾಗಿ ಗಣೇಶ ಹಬ್ಬಕ್ಕೆ ಮಾತ್ರನಾ ನಿಮ್ಮದು?
ಗಣೇಶ.
ನಮ್ಮ ಹುಡುಗರಿಂದ.
ನಮ್ಮ ಹುಡುಗರು ಇದಕ್ಕೋಸ್ಕರ ಸಪೋರ್ಟಿಂಗ್ ನಾವು.
ಓಕೆ ಮೇಡಮ್.
ಯೂತ್
ಏನೇ ಒಂದಾಗಲಿ, ಊಟ ಆಗಲಿ, ಹೂವು ಆಗಲಿ,
ಇದೊಂದಕ್ಕೂ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತಾರೆ.
ಪ್ರೇಮಕ್ಕನೇ ನಮಗೆ.
ನಮಗೆಲ್ಲ ಫುಲ್ಲು ಸಪೋರ್ಟ್ ಮಾಡ್ತಾರೆ ಅವರು.
ಏನಾನ ಪ್ರಸಾದ ಮಾಡ್ಬೇಕಂತಂದ್ರು ಸರಿ, ಅದಕ್ಕೆಲ್ಲ ಫುಲ್ ಸಪೋರ್ಟ್ ಇರುತ್ತೆ.
ನಮ್ಮ ಪ್ರೇಮಕ್ಕ ಅವರೇ. ಹಾಂ,
ನೀವು ನಾವೆಲ್ಲ ಒಂದು ಕುಟುಂಬದವ್ರ ತರ ಇದ್ದೀವಿ.
ಇದೀರಿ.
ವಿನಾಯಕ ಯುವಕರ ಬಳಗದ ವತಿಯಿಂದ ಧನ್ಯವಾದಗಳು.
ಹೌದು.
ಸರಿ.
ಮಂಡ.
आय भुवेशानाय धीमहि।